ಎಂದು ಹೆಣ್ಣು ಮಗಳಿಗೆ ಬಸಿರು ಮಾಡಿ ಇಡೀ ಮನೆ ಸುಸೈಡ್ ಮಾಡಿಕೊಂಡ ಮೇಲೆ ಅವನು ಬ್ಯಾಂಗ್ಳೂರ್ ಹತ್ತಿತ್ತು. ಆಗಿ ಕೆಲಸ ಮಾಡ್ತಿದ್ದ ಒಂದು ಹೆಣ್ಣು ಮಗಳು ಮೊನ್ನೆ ಮೊನ್ನೆ ಎರಡು ತಿಂಗಳ ಮದುವೆ ಆಗಿ ಸುಸೈಡ್ ಮಾಡ್ಕೊಂಡು, ಅದು ಕೂಡ ಅರೇಂಜ್ಮೆಂಟ್ ಮಾಡಿದ ಇದೇ ಸೀನಪ್ಪ ಮೂಲ್ಯ. ವಾರಕ್ಕೆ ಒಂದು ಸಾವಿರ ಕೋಟಿ ದೋಚ್ತಾ ಇದ್ರಲ್ವಾ? ಧರ್ಮಸ್ಥಳದ S K D R D P ಅಲ್ಲಿ ಫೋನ್ ಪೇ ಇಲ್ಲ, ಗೂಗಲ್ ಪೇ ಇಲ್ಲ, ತೊಟ್ಟೆ ಪೇ, ತೈಲಿ ಪೇ, ಗೋಣಿ ಪೇ, ವೆಹಿಕಲ್ಗಳಲ್ಲಿ ವಾರ ವಾರಕ್ಕೆ ಅವರ ಕೇಂದ್ರದಿಂದ ಲೋಡ್ ಮಾಡ್ಕೊಂಡು ಹೋಗ್ತಾರಲ್ವಾ? ಆ ಶಾಪ ಮುಂದಿನ ದಿನಗಳಲ್ಲಿ ಸರ್ಕಾರದ ಸಂಬಳ ತಿನ್ನುವಂತ ನಿಮ್ಮಂತ ಅಧಿಕಾರಿಗಳ ಮನೆ ಮನೆಗೆ ತಟ್ಟದೆ. ನಿಮ್ಗೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೋದು ನಾವು ಇದಕ್ಕೇನಾ? ಸುಗ್ರೀವಾಜ್ಞೆ ಬಂದ ಮೇಲೆ ಎಷ್ಟು ಎಫ್ ಐ ಆರ್ ಆಯ್ತು, ಎಷ್ಟು ಮಂದಿಯನ್ನು ಒಳಗೆ ಹಾಕಿದ್ರಿ? Sameer ನ ಒಂದು ವಿಡಿಯೋ ಬಂದ ತಕ್ಷಣ ಸುಮೋಟೋ ಕೇಸ್, ಹತ್ತತ್ತು ಮಂದಿ ಪೊಲೀಸ್, ಮೂರು ಮೂರು ಪೊಲೀಸ್ ಸ್ಟೇಷನ್ ಇಂದ. ನಾಚಿಕೆ ಆಗ್ಬೇಕ್ರಿ ನಿಮ್ಗೆ. ನಮ್ಮ ಮನೆ ಹೆಂಗಸರು ಕೂಡ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಸ್ಟೇಟಸ್ ಹಾಕ್ತಾರಂತೆ, ಆ ಪೊಲೀಸ್ನವರು ಹೇಳ್ತಾರೆ. ಧರ್ಮ ಸ್ಥಾಪನೆ ಆಗ್ತದೆ, ನಮ್ಮ ಹಿರಿಯರು ಹೇಳುವಂತ ಮಾತು ಅದು ಕಡಾಖಂಡಿತವಾಗಿ ಆಗಿಯೇ ತೀರ್ತದೆ ಅನ್ನುವಂಥದ್ದು. ಈ ದೇಶವೇ ಕಂಡರಿಯದಂತ ಎಷ್ಟೋ ಲಕ್ಷ ಸಾವಿರ ಲಕ್ಷ ಕೋಟಿಯ ಎಷ್ಟೋ ಲಕ್ಷ ಕೋಟಿಯ ಹಗರಣ ಭಾರತವೇ ಕಂಡು ಕೇಳರಿಯದಂತ ಹಗರಣ ಇದೆ. ಯಾಕೆ ತನಿಖೆ ಮಾಡುವುದಿಲ್ಲ? ಇಡಿ ಯಾಕೆ ಮುಂದೆ ಬರುವುದಿಲ್ಲ? ಒಬ್ಬರ ಮನೆಯಲ್ಲಿ ಇಪ್ಪತ್ತೈದು ಲಕ್ಷ ಇದ್ರೆ ಬರ್ತೀರಲ್ಲ ನೀವು, ಪೆನ್ ಪೆನ್ಸಿಲ್ ಇಟ್ಕೊಂಡು ಗೀಟ್ ಹಾಕ್ಲಿಕ್ಕೆ. ಆ ವಾರಕ್ಕೆ ಒಂದು ಸಾವಿರ ಕೋಟಿಗಿಂತ ಅಧಿಕ ದುಡ್ಡು ವಸೂಲು ಮಾಡ್ತೀರಲ್ವಾ? S K D R D P ಅನ್ನುವ ಸಂಸ್ಥೆಯ ಹೆಸರಿನ ಅಡಿಯಲ್ಲಿ ಯಾವುದೇ ದಾಖಲೆಗಳಿಲ್ಲದೆ, ಯಾವುದೇ ದಾಖಲೆಗಳಿಲ್ಲದೆ, ಒಂದು ಚೂರು ಸರ್ಕಾರದ ದಾಖಲೆಗಳಿಲ್ಲದೆ, ಕರ್ನಾಟಕ ಲೇವಾದೇವಿ ಇಲಾಖೆಯ ಯಾವುದೇ ಪರ್ಮಿಷನ್ ಇಲ್ಲದೆ, ಈ ದೇಶದ ಆರ್ ಬಿ ಐಯ ಯಾವುದೇ ಒಂದು ದಾಖಲೆ ಇಲ್ಲದೆ, ಜನಗಳ ಯಾವುದೇ ಒಂದು ಪಾಸ್ ಪುಸ್ತಕ ಇಲ್ಲದೆ, ಯಾವುದೇ ಒಂದು ಅಕೌಂಟ್ ಬುಕ್ಕಿನ ನಂಬರ್ ಇಲ್ಲದೆ, ಯಾವುದೇ ಒಂದು ಇನ್ಸೂರೆನ್ಸಿನ ಬಾಂಡ್ ಕೊಡದೆ ವಾರಕ್ಕೆ ಒಂದು ಸಾವಿರ ಕೋಟಿ ದೋಚ್ತಾ ಇದ್ರಲ್ವಾ? ಫೋನ್ ಪೇ ಫೋನ್ ಪೇ ಉಂಟಾ? ಇಲ್ಲ. ಮತ್ತೇನಿದೆ? ಗೂಗಲ್ ಪೇ ಇಲ್ಲ. ಈ ದೇಶದ ಸರ್ವೋಚ್ಚ ನ್ಯಾಯಕ ನಮ್ಮ ಪ್ರಧಾನಮಂತ್ರಿಯವರು ಆದೇಶ ಮಾಡಿದ್ದಾರೆ, ಎಲ್ಲವೂ ಪಾರದರ್ಶಕತೆ ಬೇಕು, ಫೋನ್ ಪೇ, ಆ ಗೂಗಲ್ ಪೇ ಎಲ್ಲ ಆಗ್ಬೇಕು ಅಂತ ಹೇಳಿದ್ದಾರೆ ನಮ್ಮ ನಾಯಕರವರು ಮೋದಿ ಅವರು. ಆದ್ರೆ ಧರ್ಮಸ್ಥಳದ S K D R D P ಅಲ್ಲಿ ಫೋನ್ ಪೇ ಇಲ್ಲ, ಗೂಗಲ್ ಪೇ ಇಲ್ಲ, ತೊಟ್ಟೆ ಪೇ, ತೈಲಿ ಪೇ, ಗೋಣಿ ಪೇ, ವೆಹಿಕಲ್ಗಳಲ್ಲಿ ವಾರ ವಾರಕ್ಕೆ ಅವರ ಕೇಂದ್ರದಿಂದ ಲೋಡ್ ಮಾಡ್ಕೊಂಡು ಹೋಗ್ತಾರಲ್ವಾ? ವರ್ಷಕ್ಕೆ ಲಕ್ಷಾಂತರ ಕೋಟಿ ಕಪ್ಪು ಹಣ ವೈಟ್ ಮಾಡ್ತಾ ಇದ್ದಾರಲ್ವಾ?
ಇದಕ್ಕೆ ದಾಖಲೆ ಬೇಕಾ ನಿಮ್ಗೆ? ದಾಖಲೆ ನಿಮ್ಮ ಮೂತಿಗೆ ಇಂಟೆಲಿಜೆನ್ಸ್ ಅಂತ ಹೇಳ್ತೀರಿ, ನಾಚಿಕೆ ಆಗ್ಬೇಕು ನಿಮ್ಗೆ ಪಾಪಿಗಳಿಗೆ. ನೀವು ಮಾಡುವಂತ ಪಾಪ ಇವತ್ತು ನಮ್ಮನ್ನು ರಸ್ತೆಯಲ್ಲಿ ಬೀಳಿಸಿದೆ. ನಮ್ಮ ಮನೆ ಮಕ್ಕಳನ್ನು ವ್ಯಭಿಚಾರಿಗಳನ್ನು ಅಂತ ಹೇಳುವ ಮಟ್ಟಿಗೆ ನಾವು ನೋವನ್ನು ಅನುಭವಿಸ್ತಾ ಇದ್ದೇವೆ. ಆ ಶಾಪ ಮುಂದಿನ ದಿನಗಳಲ್ಲಿ ಸರ್ಕಾರದ ಸಂಬಳ ತಿನ್ನುವಂತ ನಿಮ್ಮಂತ ಅಧಿಕಾರಿಗಳ ಮನೆ ಮನೆಗೆ ತಟ್ಟದೆ. ಇದು ಅಣ್ಣಪ್ಪನ ಮಂಜುನಾಥನ ಶಾಪ. ನೀವು ಮಾಡಿದ ಪಾಪದ ಕೂಸು ನಮ್ಮನ್ನು ನೋವು ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ಶಾಪ ನಿಮ್ಮ ಮನೆಯನ್ನು ಮನೆಯನ್ನು ಛಿದ್ರ ಮಾಡ್ತದೆ, ತಿಳ್ಕೊಳ್ಳಿ. ಇಷ್ಟು ದಾಖಲೆ ಇರುವಾಗ ಇನ್ನೂ ನಿಮ್ಗೆ ಬೇಕು, ಏನ್ ಬೇಕು ನಿಮ್ಗೆ? ಏನು ರಸ್ತೆಗೆ ಇಳಿದು ಆರೋಪಿಗಳ ಕಾಲರ್ ಪಟ್ಟಿ ನಾವು ಹಿಡಿಬೇಕಾ? ಅವನ ಕತ್ತನ್ನು ನಾವು ಹಿಚಿಕ್ಬೇಕಾ? ನೀವು ನಮ್ಗೆ ಅವಕಾಶ ಮಾಡಿ ಕೊಡ್ತಾ ಇದ್ದೀರಾ? ನಾವೇನು ನಕ್ಸಲೇಟ್ಗಳಾಗ್ಬೇಕಾ ಇವತ್ತು? ನಾವೇನು ಭಯೋತ್ಪಾದಕರಾಗ್ಬೇಕಾ? ನಿಮ್ಗೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೋದು ನಾವು ಇದಕ್ಕೇನಾ? ಇದಕ್ಕೇನ ಟ್ಯಾಕ್ಸ್ ಕಟ್ಟೋದು ನಾವು? ಹನ್ನೆರಡು ಹದಿಮೂರು ವರ್ಷದಿಂದ ಈ ರೇಪಿಸ್ಟ್ಗಳ ಕಾಮುಕರ ವಿರುದ್ಧ ಹೋರಾಟ ಮಾಡಿದ್ರೆ ನಿಮ್ಗೆ ಇನ್ನೂ ಒಂದು ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಅದು ಬಿಡಿ, ಅದನ್ನು ನುಂಗಿ ತೇಗಿ ಛಿದ್ರ ಮಾಡಿ ಹಾಕಿದ್ರೆ ನೀವು ಪಾಪಿಗಳು ಪೊಲೀಸ್ ಇಲಾಖೆಯಿಂದಲೇ, ನಿಮ್ಮ ಗೌರ್ಮೆಂಟ್ ಡಾಕ್ಟರ್ಗಳು ಪಾಪಿಗಳು ಎಲ್ಲ ಸೇರ್ಕೊಂಡು, ರಾಜ್ಯಕ್ಕೆ ವ್ಯಕ್ತಿಗಳು ಸೇರ್ಕೊಂಡು ಅದನ್ನು ಹಾಳು ಮಾಡಿ ಹಾಕಿ. ಬಡ್ಡಿ ದಂಧೆಯಲ್ಲಿ ಇಷ್ಟು ದಾಖಲೆ ಇಟ್ಟು ಮಾತಾಡ್ತಿದೆ, ಇನ್ನು ನಿಮ್ಗೆ ಇನ್ನೇನ್ ಬೇಕು? ಸುಜ್ಜಿ ಸುಗ್ರೀವಾಜ್ಞೆ ಬಂತು. ಸುಗ್ರೀವಾಜ್ಞೆ ಬಂದ ಮೇಲೆ ಎಷ್ಟು ಎಫ್ ಐ ಆರ್ ಆಯ್ತು, ಎಷ್ಟು ಮಂದಿಯನ್ನು ಒಳಗೆ ಹಾಕಿದ್ರಿ? ಸುಗ್ರೀವಾಜ್ಞೆ ಯಾಕೆ ನಿಮ್ಗೆ ಉಪ್ಪು ಹಾಕಿ ನಕ್ಲಿಕ ನಿಮ್ಗೆ? ಯಾಕೆ ನಿಮ್ಗೆ ರಾಜ್ಯಪಾಲರು ಸೈನ್ ಮಾಡಿ ಕೊಟ್ಟದ್ದು? ಹಾ, ಎಲ್ಲಾ ಕಡೆಯಲ್ಲಿ deal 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 ಮಗ ಡೀಲ್, ಹಾಳಾಗಿ ಹೋಗ್ತೀರಿ ನೀವು. ಸೀನಪ್ಪ ಮೂಲ್ಯ ಅಂತ ಹೇಳಿ, ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅವನೊಬ್ಬ ಮುಖ್ಯಸ್ಥ. ನಮ್ಮ ಮೇಲೆ ಎಲ್ಲ, ನನ್ನ ಮೇಲೆ ಒಂದು ಹತ್ತು ಹದಿನೈದು ಕೋಟಿಯನ್ನು ಮಾನನಷ್ಟ ಹಾಕಿದ್ದಾನೆ. ಅವನದು ಇಲ್ಲಿ ಮುಂಡೂರಲ್ಲಿ ಒಂದು ಕೇಸಾಗಿದೆ. ಇಲ್ಲಿ ಎಲ್ಲ ಕೆಲಸ ಮಾಡಿ ಮುಂಡೂರಲ್ಲಿ ಎಂದು ಹೆಣ್ಣು ಮಗಳಿಗೆ ಬಸಿರು ಮಾಡಿ ಇಡೀ ಮನೆ ಸುಸೈಡ್ ಮಾಡಿಕೊಂಡ ಮೇಲೆ ಅವನು ಬ್ಯಾಂಗ್ಳೂರ್ ಹತ್ತಿತ್ತು. ಬ್ಯಾಂಗ್ಳೂರಲ್ಲಿ ಮೊನ್ನೆ ಆ ಒಂದು ಹೆಣ್ಣು ಮಗಳು ಸುಸೈಡ್ ಮಾಡ್ಕೊಂಡ್ಲು, ಅವಳ ಹೆಸರೇನೇ ಇದೆ. ಅವಳಿಗೆ ಮೊನ್ನೆ ಅರೇಂಜ್ಮೆಂಟ್ ಮಾಡಿದ್ರಿಂದ ಅವರ ಒಂದು ಇದರಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡ್ತಿದ್ದ ಒಂದು ಹೆಣ್ಣು ಮಗಳು ಮೊನ್ನೆ ಮೊನ್ನೆ ಎರಡು ತಿಂಗಳ ಮದುವೆ ಆಗಿ ಸುಸೈಡ್ ಮಾಡ್ಕೊಂಡ್ಲು ನೋಡಿ. ಅದು ಕೂಡ ಅರೇಂಜ್ಮೆಂಟ್ ಮಾಡಿದ ಇದೇ ಸೀನಪ್ಪ ಮೂಲ್ಯ, ಇದೇ ಸೀನಪ್ಪ ಮೂಲ್ಯ. ಅವನ ಮೇಲೆ ಮೊನ್ನೆ ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಆಗಿ ಏಳೆಂಟು ದಿವಸ ಆಯ್ತು, ಎರಡು ಎಫ್ ಐ ಆರ್ ಆಗಿದೆ, ಏಳೆಂಟು ದಿವಸ ಆಯ್ತು. ಇಷ್ಟ ತನಕ ಅವನನ್ನು ಅರೆಸ್ಟ್ ಮಾಡಲಿಲ್ಲ. ಸುಮೋಟೋ ಕೇಸ್ ದಾಖಲು ಮಾಡಬೇಕು ಸುಗ್ರೀವಾಜ್ಞೆಯ ಪ್ರಕಾರ. ಹತ್ತು ವರ್ಷ ಸಜೆ, ಐದು ಲಕ್ಷ ದಂಡ. ಇದು ದಂಡನೂ ಇಲ್ಲ, ಬಂಡನೂ ಇಲ್ಲ, ಆ ಶಿಕ್ಷೆನೂ ಇಲ್ಲ. ಅವನಿಗೆ ಕಂಪ್ಲೇಂಟ್ ಕೊಟ್ರೆ ಎಫ್ ಐ ಆರ್ ಆದ್ರೆ ಅವನಿಗೆ ಇಷ್ಟ ತನಕ ಹಿಡೀಲಿಲ್ಲ. Sameer ನ ಒಂದು ವಿಡಿಯೋ ಬಂದ ತಕ್ಷಣ ಸುಮೋಟೋ ಕೇಸ್, ಹತ್ತತ್ತು ಮಂದಿ ಪೊಲೀಸ್, ಮೂರು ಮೂರು ಪೊಲೀಸ್ ಸ್ಟೇಷನ್ ಇಂದ. ನಾಚಿಕೆ ಆಗ್ಬೇಕ್ರಿ ನಿಮ್ಗೆ, ಈ ಇಲಾಖೆಗೆ ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ ಆಗ್ಬೇಕು. ಒಂದ್ ವೇಳೆ ನಿಮ್ಮ ಮನೆಯ ಮಕ್ಕಳನ್ನು ಹೀಗೆ ಮಾಡಿದ್ರೆ ನೀವು ಮಾಡ್ತೀರಾ? ಹೀಗೆ ಮಾಡ್ತೀರಾ? ನಾವು ಎಲ್ಲ ಪೊಲೀಸರನ್ನು ದೂಷಣೆ ಮಾಡೋದಿಲ್ಲ, ನಿನ್ನೆ ಬಂದಂತ ಪೊಲೀಸ್ ಇಲಾಖೆಯ ಪಿ ಸಿ ಅವ್ರು ಹೇಳ್ತಾರೆ, ನಮ್ಗೆ ವಿಷಯ ಏನ್ ಗೊತ್ತಿಲ್ಲ, ಹೋಗಿ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ, ಕರ್ಕೊಂಡು ಬರ್ತಾರೆ, ಅದಕ್ಕೆ ಬಂದದ್ದು ನಾವು, ನಮ್ಗೆ ವಿಷಯ ಗೊತ್ತಿಲ್ಲ. ಎಲ್ಲ ವಿಷಯವನ್ನು ಬಿಚ್ಚಿಚ್ಚ ಮೇಲೆ ಅದ ನಮ್ಮ ಮನೆಯಲ್ಲಿ ಕೂಡ ನಮ್ಮ ಮನೆ ಮಕ್ಕಳು ಕೂಡ ಸ್ಟೇಟಸ್ ಹಾಕ್ತಾರೆ ಅಂತ ಹೇಳಿ ಪೊಲೀಸ್ನವ್ರು ಹೇಳ್ತಾರೆ. ಇದು ಸತ್ಯ, ಇದು ಸತ್ಯ. ನಮ್ಮ ಮನೆ ಹೆಂಗಸರು ಕೂಡ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಸ್ಟೇಟಸ್ ಹಾಕ್ತಾರಂತೆ ಆ ಪೊಲೀಸ್ನವ್ರು ಹೇಳ್ತಾರೆ. ಹ ಈಗ ಇರ್ಬೇಕಾದ್ರೆ ಯಾರು ಸ್ವಾಮಿ ನ್ಯಾಯ ಕೊಡಿಸುವವರು? ಬೇಲಿಯೇ ಎದ್ದು ಹೊಲ ಮೇದ್ರೆ ಹೊಲವನ್ನು ಕಾಯುವವರು ಯಾರು? ದವಸ ಧಾನ್ಯವನ್ನು ಕಾಯುವವರು ಯಾರು? ಇವತ್ತು ನ್ಯಾಯ ಕೊಡಿಸುವವರೇ ನ್ಯಾಯವನ್ನು ಹಾಳು ಮಾಡಿದ್ರೆ, ಅತ್ಯಾಚಾರಿಗಳ ಜೊತೆ, ಅಧರ್ಮಿಗಳ ಜೊತೆ, ಕಾಮಂದರುಗಳ ಜೊತೆ ಸೇರ್ಕೊಂಡ್ರೆ ಈ ದೇಶ ಹೇಗೆ ಮುಂದಿನ ದಿನದಲ್ಲಿ ವಿಶ್ವಗುರು ಆಗ್ತದೆ? ಈ ನೋವು ನಮ್ಮಲ್ಲಿದೆ. ದಯವಿಟ್ಟು ನಾನು ಹೇಳುವಂಥದ್ದು, ಅಧಿಕಾರಿ ವರ್ಗದವರೇ, ಮಾಧ್ಯಮ ವರ್ಗದವರೇ, ರಾಜಕೀಯ ವರ್ಗದವರೇ, ಇವತ್ತಾದ್ರೂ ಎಚ್ಚೆತ್ತುಕೊಳ್ಳಿ. ನಾವು ಇವತ್ತು ಮಾಡಿದಂಥ ಪಾಪಗಳು ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಬಾರದಿರಲಿ ಅನ್ನುವಂಥ ನೋವಿನಿಂದ ಈ ಸತ್ಯದ ಹೋರಾಟಕ್ಕೆ ನಾವು ಧುಮುಕಿದ್ದೇವೆ. ಸತ್ಯವನ್ನು ಪ್ರಮಾಣೀಕರಿಸುವ ತನಕ ನಾವು ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಯಾವುದೇ ತ್ಯಾಗಕ್ಕೂ ಸಿದ್ಧವಾಗಿದ್ದೇವೆ ನಾವು. ಈ ಎಚ್ಚರ ಇರಲಿ ನಿಮ್ಗೆ, ಈ ಎಚ್ಚರ ಇರಲಿ.
ಹೋರಾಟ ಸ್ವಲ್ಪ ದಿನದಲ್ಲಿ ಮುಗ್ದೋಗ್ತದೆ ಅಂತ ಹೇಳ್ತಾರೆ, ಅದಕ್ಕೆ ಏನ್ ಹೇಳ್ತಾರೆ?
ನಮ್ದು ಹೋರಾಟ ಅಂತ ಹೇಳಿದ್ರೆ ಇದು ನಿರಂತರವಾಗಿ ಹನ್ನೆರಡು ವರ್ಷದ ಕಾಲದಿಂದ ಹೋರಾಟ ಮಾಡಿದಂಥ ಹೋರಾಟ ಇದು. ಇಷ್ಟು ಸಣ್ಣದ್ರಿಂದ ಹಿಡಿದು ಇವತ್ತು ನಾವು ಅವತ್ತು ಹೋರಾಟ ಮಾಡುವಾಗ ಒಂದಿಬ್ರು ಸೇರ್ಕೊಂಡು ಹೋರಾಟ ಮಾಡಿದ್ದೇವೆ. ಅದು ಲಕ್ಷಾಂತರ ಆಗಿ ಇವತ್ತು ಮಿಲಿಯನ್ ಆಗಿದೆ. ಇನ್ನು ಅದು ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋದು ದೊಡ್ಡ ಕಷ್ಟ ಅಲ್ಲ ಅಂತ ಅನಿಸ್ತದೆ ನನಗೆ. ನಾನು ಹೇಳುವಂಥದ್ದು, ನಾನು ಎಲ್ಲ ಈ soujanya ಪರ ಹೋರಾಟಕ್ಕೆ, ಸತ್ಯದ, ಧರ್ಮದ, ನ್ಯಾಯದ ಪರವಾಗಿ ಹೋರಾಟ ಮಾಡುವಂತಾರೆ ಹೇಳುವುದು. ಎಲ್ಲಿಯೂ ಕೂಡ ನಾವುಗಳು ನಮ್ಮ ಕೈಯಿಂದ ಚೂರು ತಪ್ಪಿದ್ರು ಕೂಡ ಅನಾಹುತ ಆಗ್ತದೆ. ಇವತ್ತು Sameer ನ ವಿಡಿಯೋ ಇವತ್ತೊಂದು ನಿದ್ದೆ ಮಾಡಿದಂತ ಜನಗಳಿಗೆ ಒಂದು ಡೋಸ್ ಮದ್ದು ಕೊಟ್ಟಿದೆ, ಅದು ಅಷ್ಟೇ. ನಮ್ಗೆ ತುಂಬಾ ಕೆಲಸ ಇದೆ. ಅದನ್ನು ಈ ಜಾಗೃತಿಯನ್ನು ಇನ್ನು ಮುಂದಕ್ಕೆ ಒಂದು ಹೋರಾಟದ ಮುಖಾಂತರ ನ್ಯಾಯ ಕೊಡಿಸುವಲ್ಲೇ ತನಕ ನಾವು ವಿಮ ವಿರಾಮ ಮಾಡಬಾರ್ದು ನಾವು. ಇದು ನಮ್ಮ ಧ್ಯೇಯ ಆಗಿರ್ಬೇಕು. ಇದನ್ನು soujanya ಹೋರಾಟಗಾರರು ಖಂಡಿತವಾಗಿ ಮಾಡಿ ಮಾಡ್ತಾರೆ. ಇವತ್ತು ಒಂದು Sameer ಮಾಡಿದಂಥ ವಿಡಿಯೋ ಮುಂದ್ ಮುಂದಿನ ದಿನಗಳಲ್ಲಿ ಸಾವಿರ ಲಕ್ಷ ವಿಡಿಯೋಗಳಾಗಿ ಪರಿಣಾಮ ಬೀರ್ತದೆ. ನೋಡಿ ಬೇಕಾದ್ರೆ ನೀವು. ಇದು ಅಣ್ಣಪ್ಪನ ಮಂಜುನಾಥನ ಪ್ರಸಾದ. ಇದು ಯೂಟ್ಯೂಬರ್ಸ್ಗಳು ನಮಗೆ ದೊಡ್ಡ ಶಕ್ತಿಯನ್ನು ಕೊಟ್ಟಂತ ಯೂಟ್ಯೂಬರ್ಸ್ ಇರ್ಬೋದು, ಬೇರೆ ಬೇರೆ ವಾಟ್ ಇದು ಫೇಸ್ಬುಕ್ಕು, ಬೇರೆ ಬೇರೆ ಪೇಜ್ಗಳಲ್ಲಿ ಮಾಡುವಂತ ಒಂದು ನ್ಯೂಸ್ಗಳಿರ್ಬೋದು, ಎಲ್ರಿಗೂ ಆ ನಮ್ಮ ಒಂದು ಬೆಂಬಲ ಇದ್ದೇ ಇರ್ತದೆ. ಯಾಕಂತ ಹೇಳಿದ್ರೆ ಇದು ಒಂದು ಸಾಂಘಿಕವಾದಂತ ಒಂದು ಹೋರಾಟ. ಇದು ಈ ಹೋರಾಟ ನಮ್ಮ ಮನೆಯ ಹೋರಾಟ, ನ್ಯಾಯದ ಹೋರಾಟ, ಧರ್ಮದ ಹೋರಾಟ. ಅಣ್ಣಪ್ಪ ಮಂಜುನಾಥ ದೇವರ ಅಳಿವು ಉಳಿವಿನ ಪ್ರಶ್ನೆ ಇದು. ನಾನು ಇವತ್ತು ಕೂಡ ಹೇಳ್ತೇನೆ, ಆ ಹಿಂದೂ ದೇವಸ್ಥಾನ ಹಿಂದೂಗಳ ಕೈಗೆ ಸಿಗುವ ತನಕ ಹೋರಾಟ ಮಾಡ್ತೇವೆ. sowjanya ಳ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಆ ಹಿಂದೂ ದೇವಸ್ಥಾನ ಯಾವುದು ಇದೆಯೋ ಅಣ್ಣಪ್ಪ ಸ್ವಾಮಿ ಮಂಜುನಾಥರ ದೇವರ ಸನಾತನ ಹಿಂದೂ ಧರ್ಮೀಯರ ಕೈಗೆ ಬಂದೇ ಬರಬೇಕು. sowjanya ಳ ಒಂದು ಓ ತ್ಯಾಗ ಉಂಟಲ್ಲ, ಅದು ಆಗಿರುವಂಥದ್ದು. ಅದಕ್ಕೋಸ್ಕರ ಇದು ಅಣ್ಣಪ್ಪನ ಮಂಜುನಾಥ ದೇವರ ಇಚ್ಛೆ. ಅದಕ್ಕೋಸ್ಕರ sowjanya ನನ್ನು ಇವತ್ತು ನಾನು ಶಕ್ತಿ ಅಂತ ಹೇಳ್ತೇನೆ, ಅವಳನ್ನು ನಾನು ದೇವರು ಅಂತ ಕರಿತೇನೆ. ಇವತ್ತು ಅವಳನ್ನು, ಅವಳ ಮೂರ್ತಿ ಪ್ರತಿಷ್ಠಾಪನೆ ನಾವು ಪೂಜೆಯನ್ನು ಮಾಡ್ತೇವೆ. ಅದಕ್ಕೋಸ್ಕರ ಯಾವತ್ತು ಹಿಂದೂ ದೇವಸ್ಥಾನ ಹಿಂದೂಗಳ ಕೈಯಿಂದ ಹೋಗಿ ಅನ್ಯಮತಿಯರ ಕೈಗೆ ಆಗಿದೋ ಆವತ್ತೇ ತೀರ್ಮಾನ ಆಗಿರುವಂಥದ್ದು. ಇವತ್ತು ಆ ತೀರ್ಮಾನ ಫಲಿತಾಂಶ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಫಲಿತಾಂಶ ಸಿಕ್ಕೇ ಸಿಗ್ತದೆ, ನಮ್ಮ ಜಯ ಖಂಡಿತ. ಇದು ಸತ್ಯ. ಅಣ್ಣಪ್ಪ ದೇವರು ಎಷ್ಟು ಸತ್ಯನೋ, ಆ ಧರ್ಮದೇವತೆ ಮಂಜುನಾಥ ದೇವರು ಎಷ್ಟು ಸತ್ಯನೋ ಅದೇ ಸತ್ಯ ಇಡೀ ಹಿಂದೂ ಸಮಾಜಕ್ಕೆ ನ್ಯಾಯ ಸಿಗುವಂತ ಕಾಲ ಸನ್ನಿಹಿತವಾಗಿದೆ. ಧರ್ಮ ಸ್ಥಾಪನೆ ಆಗ್ತದೆ. ನಮ್ಮ ಹಿರಿಯರು ಹೇಳುವಂತ ಮಾತು ಅದು ಕಡಾಖಂಡಿತವಾಗಿ ಆಗಿಯೇ ತೀರ್ತದೆ ಅನ್ನುವಂಥದ್ದು ಒಂದು ನಮ್ಮ ಆಶಾಭಾವನೆ ನಮ್ದು, ಆಗಿಯೇ ತೀರ್ತದೆ. ಜೈ ಶ್ರೀರಾಮ್, ಒಂದೇ ಮಾತು.